ಬಾ ಮನೆ ಕಡೆ ತಿರ್ಗಾಡ್ಕೊಂಡು ಒಂದೇ ತವಿರ್ತೀಯಲ್ಲ. ಅಯ್ಯೋ ಬರಕೈತೆ ಸುಮ್ಕಿರವ, ಬರಕೈತೆ ಸುಮ್ಕಿರು. ಏನು ಮಾಡಿಯವ? ಬಂದಿಲ್ವಾ ಶಿವಮ್ಮ ಹಂಗಂತಿದ್ಲಲ್ಲ, ಹೋಗಿದೆ ಹೇಳ್ಬಿಟ್ಟು ಬಂದೆ ಅಂತ. ಯಾರು ಬಂದಿಲ್ವಾ ಅಲ್ಲಿಂದ? ನಿನ್ನ ಮಗ ಈಗ ಬಂದಿಲ್ವಮ್ಮ? ಅಯ್ಯೋ ನಾನೇನು ಕಮ್ಮಿ ತಪ್ಪು ಮಾಡಿದಾನವ? ಕಮ್ಮಿ ತಪ್ಪು ಮಾಡಿದಾನ ಬರೋಕೆ? ಬಂದು ಮಾತಾಡ್ಸಂತ ಯೋಗ್ಯತೆ ಉಳಿಸ್ಕೊಂಡಿದ್ದಾನೆ ನಾನು ಹೇಳಿ. ಅಯ್ಯೋ ನನ್ನ ಮಗನಿಗೆ ನನ್ನ ಸೊಸೆಗೆ ಮಾಡಬಾರ್ದನ್ನೇ ಮಾಡಿದೆ. ಮಗಳು ಮಾಡ್ತಾಳೆ ಮಾಡ್ತಾಳೆ ಅನ್ಕೊಂಡು ಅವಳು ನೆಚ್ಕೊಂಡು ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟು ಇವತ್ತು ಅತ್ತಗೂ ಇಲ್ಲ ಇತ್ತಗೂ ಇಲ್ಲ ನನಗೆ ಬೇವರ್ಸಂಗೆ ಕುಂತೀನಿ. ಏನು ಮಾಡೋದು, ಎಲ್ಲ ನಾಳೆ ಬರಕಂದ್ಬಿಡು. ಓ ಅದಕ್ಕೆ ಹೇಳೋದು, ಯಾವತ್ತಿದ್ರು ಮಗನೇ ಮಾಡಬೇಕು, ಸೊಸೆನೇ ಮಾಡಬೇಕು. ಯಾಕೆ ನಿಷ್ಠುರ ಮಾಡ್ಕೋಬೇಕು ನೀವು? ಯಾಕವ ನಿಷ್ಠುರ ಮಾಡ್ಕೋಬೇಕಾಗಿತ್ತು? ಸಿಕ್ಕಿಲ್ಲ ಸುಮ್ಕಿರಿ. ನಿಮ್ಮ ಮಗನೂ ಒಳ್ಳೆಯವನು ಕುಮಾರನ. ಕುಮಾರ ನಾವು ನೋಡಿಲ್ವ ಪಾಪ, ಪಾಯಿ ಒಳ್ಳೆಯವನು ಕಣಪ್ಪ. ಜಯಲಕ್ಷ್ಮಿ ಗಂಡನ ಜೊತೆ ನಮ್ಮ ಮನೆಗೂ ಬಂದಿತ್ತು ಒಂದು 2-3 ಸತಿ. ಹಬ್ಬಕ್ಕೆಲ್ಲ ಹೇಳಿದ್ವಲ್ಲ, ಊಟಕ್ಕೆಲ್ಲ ಬಂದಿದ್ರು. ಒಸಿ ಬಾವಣ್ಸಕ್ಕಿಲ್ಲ, ಪ್ರೀತಿ ವಿಶ್ವಾಸ ಮಾತಾಡ್ಸ್ತದೆ, ಇನ್ನೇನು ಬೇಕು? ನಿಮ್ಮ ಮಗನೂ ಅಷ್ಟೇ, ನಿಮ್ಮ ಅಟ್ಟಿಯವರು ಅಷ್ಟೇ ನೋಡಿವಿ, ಅವರು ಒಳ್ಳೆಯವರೇ. ನೀವು ಯಾಕೆ ಹಿಂಗೆ ಮುಂಗೋಪ ಮಾಡ್ಕೊಂಡು ನೀವು ಅವ್ರನ್ನ ನಿಷ್ಠುರ ಮಾಡ್ಕೊಂಡ್ರಿ? ಸುಮ್ಮನಿರೋದಲ್ವಾ? ಅಯ್ಯೋ ಏನೋ ಅಂದಂಗಾಯ್ತು. ಸೊಸೆ ಗಂಡು ಮಕ್ಳು ನೋಡ್ಕೊಂಡ್ರೆ ನಮ್ಮನ್ನ ಯಾರು ನೋಡ್ಕೊಂಡಾರವ? ಹೆಣ್ಮಗಳು ಕೊಟ್ಟೆಣ್ ಕುಲ್ಕೋರ್ಗು ನಂಗೆ ಅವಳು ನಮ್ಮ ನೋಡ್ಕೊಳಕ್ಕಾಗದ? ಸರ್ ಬಂದದ ಎಷ್ಟು ದಿವಸ ಅಂತ ಇರೋಕ್ಕಾಗದು? ಈಗ ನಾವು ಒಂದು ಊರಿಗೆ ನಮ್ಮ ಮಗಳು ಕೊಟ್ಕೊಂಡಿವಿ. ಹಾಂ, ನಾವು ಹೋಗಿ ಹೋಗಲ್ಲಿ ಕುತ್ಕೊಳಕ್ಕಾಗದ? ಕುತ್ಕೊಳಕ್ಕಾಗದ ಹೇಳಿ? ಹಂಗಲ್ಲ ಕಣವ್ವ, ಮುದ್ಲಕ್ಷ್ಮಿ ಹೋದ್ಲ? ಅಯ್ಯೋ ಹೋಗೇ ಇಲ್ಲ. ಅದೇನೋ ಅವ್ರ ಮಾವ ಬೋದ್ಬಿಟ್ಟು ಅನ್ಕೊಂಡು ಅವತ್ತಿಂದ ಇಲ್ಲೇ ಬಂದು ಕೂತವಳೆ. ಅವ್ರಿಗೆ ಅಣ್ಣು ಬಂದು ಕರ್ದ್ಬಿಟ್ಟು ಹೋಗದೆ ಬಾವ ಅಂತಂದ್ರು ನಾನು ಬರೋಕೆ ನಮ್ಮ ಮಾವ ಬಂದು ಕರೆಗಂಟ ಅಂತ ಕುಂತದೆ. ಬೊತ್ತಾನೆ ಬೊತ್ತಾನೆ ಕನ್ ಸುಮ್ಕಿರೋ ಮಾವ ಬರ್ದಾನೆ ಎಲ್ಲೋದನು. ಮಗಳು ಚಂದಾಗ ಉಗ್ದ್ಬಿಟ್ಟು ಆಚ್ ಕಟ್ಟವಳೆ ಕತೆ ಅವನ್ನ. ಇವ ಇದೇ ಹಿಂಗಂತ ಇದೀರಲ್ಲ ಕಣವ, ಸುಳ್ಳು ಹೇಳಕ್ಕಿಲ್ಲ. ಮರಿ ಹಣ್ಣುವೆ ಅವನು ಹೋಗಿ ಇಸ್ಪಿಟ್ ಆಡ್ಬಿಟ್ಟು, ಇಸ್ಪಿಟ್ ಆಡ್ಬಿಟ್ಟು ದುಡ್ಡ ನಾನು ಕಳೆದುಬಿಟ್ಟು ಅದೇನೋ ಕಾಳಿ ಜೀರಿಗೆ ಡಬ್ಬದಲ್ಲಿ ಮಡಗಿದ್ಲಂತೆ ದುಡ್ಡ ಇವನು ಕದ್ಬಿಟ್ಟು ಎಲ್ಲನೂ ಎಡವಟ್ಟು ಮಾಡ್ಕೊಂಡವನೆ. ಹೋಗಿ ಇಸ್ಪಿಟ್ ಆಡ್ಬಿಟ್ಟು ಇವನು ಕರ್ಕೊಂಡು ನಿಮ್ಮ ಸೊಸಿನ ಅಪ್ಪನ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲನೂ ಕಳ್ದುಟ್ಟು ಬಂದಿದ್ದಾನಂತೆ. ಮನೆ ಬಿಟ್ಟು ಉಗ್ದಿ ಓಡ್ಸದ್ಲಂತೆ, ದನ ಕರ ಮೇಯ್ಸ್ತಾನೆ ಹೋಗಿದ್ದಲ್ಲ ಅಂದ್ಬಿಟ್ಟು. ಇನ್ನೇನೋ ಬತ್ತಾನೆ ಸುಮ್ಕಿರಿ, ಇನ್ನೆಲ್ಲಿ ಅಂತ ಸುತ್ತ ಸುತ್ಕ ನಿಂತ್ಕೊಂಡಾನು ಹೇಳಿ. ಓ ಅದು ಬೇರೆ ಆಗಿದ್ದದ. ಆಲಿ ಆಲಿ. ಮತ್ತು ನನ್ನ ಮಗಳು ಅಷ್ಟು ಪ್ರೀತಿಯಿಂದ ಕರ್ದಿ ಪಾಪ ವೇಣುಗೆ ಗೊತ್ತಾಕಿಲ್ಲ. ನಮ್ಮ ಮಾವ ಬಂದು ಊಟ ಕೇಳೋನೇನೋ ಅಂದ್ಬಿಟ್ಟು ಓಡಿಸ್ತೀರ ತಂಗ್ಳು ಊಟ ಉಂಟ ಕುಂತದೆ ಬಾ ಆಳ್ಗರಿದು. ಬಂದಾಗ ಒಂದು ಮುದ್ದೆ ಇಟ್ಟು ಕೊಡಕ್ಕಾಯ್ತಿಲ್ವ? ಸುಮ್ಮನಿರವ ನೀನು, ಎಲ್ಲ ನಂಬರ್ಸ್ಕೊಬೇಡ ನೀನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಇಲ್ಲ ಇಲ್ಲ ನನಗೆ ಆಯ್ಕಿಲ್ಲ, ನಾನು ನಾನು ನಮ್ಮ ಮಾವ ಬೇಜಾರು ಮಾಡ್ಕೊತದೆ ಕೇಳಿದಾಗ ಜನಗಳು ಏನಂದಾರು ಅನ್ಕೊಂಡು ಮೂಡತ್ಮ್ಯಾಂಗ ಆಡ್ಕೊಂಡು ಹಂಗೆ ಮಾಡ್ಕೊಂಡು ಕುಂತದೆ. ಈಗ ಅದೇನೋ ಬೋದ ಅನ್ಬಿಟ್ಟು ಇಲ್ಲಿ ಬಂದು ಕೂತದಲ್ಲ ನನ್ನ ಆಟ್ಕೊಳ್ಳೋನ್ ಮಗ. ಯಾಕೆ ಬೋದ ವೇಣಿಗೆ? ಯಾಕೆ ಬೋಯ್ಬೇಕಾಗಿತ್ತು? ಎಷ್ಟು ದಿವಸ ಸೊಸೆ ಅನ್ಬಿಟ್ಟು ಏನು ತೆಗೆದು ಕೊಟ್ಟಿದ್ದಲ್ಲ ಓಪ ನನ್ನ ಮಗ, ದರ್ದ್ರ ನನ್ನ ಮಗ. ಅದಕ್ಕೆ ಸುಮ್ಮನಿರವ ತಗಿನ ಏನು ಮಾಡೋದು ಅಂದ್ಬಿಟ್ಟು ಸುಮ್ಮನಿರ್ತೀವಿ. ಹೋಯ್ಕಿಲ್ಲ ಅನ್ಕೊಂಡು ಆಟ ಮಾಡ್ತಾಳಲ್ಲ, ಏನು ಮಾಡಿರಿ? ಯಾಕವ ಬುದ್ಧಿ ಕಮ್ಮಿ ಅವೇನಿಗೆ? ಅಯ್ಯೋ ನಮ್ಮ ಅಟ್ಟಿಯರಂಗೆ ಕಣವ, ನನ್ನ ಮಗನೂ ಹಂಗೆ ಆಗಿದ್ದು. ದೇವ್ರದಿಂದ ಅವ್ನು ಹೆಂಗೋ ಸುಮಾರಾಗಿ ಬುದ್ಧಿವಂತನಂಗೆ ಆದ. ಇವೆಣ್ಣು ಹಂಗೆ ಪೆದ್ದಿ ರಪ್ಪನಂಗೆ. ಅಯ್ಯೋ ಏನವ ಗಂಡನ ಮನೆ ಬಾಯಾಟ ಮಾಡ್ಕೊ ಹೋಯ್ತಾವಳೆ, ಚೆನ್ನಾಗಿ ಮಾಡ್ಕೊ ಹೋಯ್ತಿತ್ತು ಪಾಪ. ನಮ್ಮ ಹೊತ್ಕೇರಿ ಅಲ್ವಾ, ಚೆನ್ನಾಗಿ ನೋಡ್ಕೊತಾ ಇದ್ಲು ಸೊಸೆ. ಮೊದಲೆಲ್ಲ ಹೊಟ್ಟೆ ಉರ್ಸು ರಮ್ಯದಿಂದ ಈಗ ಚೆನ್ನಾಗಿ ಅವರೇ ಬತ್ತಾ ಹೋಯ್ತಾ ಇಲ್ಲವ. ಆಮೇಲೆ ಸೊಸೆನೂ ಅಷ್ಟೇ ಆಸೆ ಮಾಡ್ಕೊಂಡು ಏನು ಮಾಡಿರಿ ಇವಳು ನಮ್ಮ ಮಾವ ಹಿಂಗಂತಲ್ಲ, ಅದೇನೋ ಬೋದ್ಬಿಟ್ನಂತೆ, ನಿನ್ನಿಂದ ತರದ್ರು ಬಂದ್ಬಿಡ್ತು ಮನೆಗೆ ಅಂತ ಅದಕ್ಕೆ ಮುನ್ಸ್ಕಟ್ಕ ಬಂದ್ಬಿಟ್ಟವಳೆ. ಅಲ್ಲ ವೆಣ್ಕಂಗೆ ಮಾತಾಡೋನಲ್ಲ ಅವ್ನು ಸರಿ, ಅವನು ಬುದ್ಧಿ ಕಲ್ತಿ ಅವನು ವಾಣಿಗೆ ಬೆಂಕಿ ಇಕ್ಕ ವಾಣಿ ವಾಲ್ಗೇಟ್ ಅಂದರು. ಅಯ್ಯೋ ಏನವ ಮಾಡೋದು, ಏನು ಮಾಡೋದು ಹೇಳಿ, ಕಲ್ತಿರೋದು ಬುಡಕ್ಕಿಲ್ಲ ಎಷ್ಟು ಹೇಳಿದ್ರು. ಹಂಗೆ ಸುಮ್ಮನೆ ನೀವು ನಿಮ್ಮ ಮಗ ಬಂದು ಕರೆದ್ರೆ ಹೋಗಮ್ಮ ಹೋಗು ಪಾಪ, ಹೆಂಗೋ ಅಚ್ಚುಕಟ್ಟಾಗಿ ಇನ್ಮೇಲಾರಿಯ ಬುದ್ಧಿ ಕಲ್ತ್ಕೊಂಡು ಬಗ್ಗ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗು ಪಾಪ. ನಿನ್ನ ಸಾಸು ಒಳ್ಳೆ ಕಣ, ನಾನು ನೋಡಿಲ್ವಾ? ನಿನ್ನ ಮಗನೂ ಒಳ್ಳೆ, ನೀನೇ ಒಂಚೂರು ಕ್ವಾಚ್ ಬುದ್ಧಿ ಬೈದ್ರೆ ಬೇಕಾದ್ರೆ ಇದ್ರ ಬದ್ರಿಗೆ ಬಂದ್ಬಿಡು ನೀನು, ಹಿಂದೆ ಮುಂದೆ ಮಾತಾಡಬೇಡ, ಬೈಕಬೇಡ. ನಿನ್ನೆ ಒಂಚೂರು ಅದ್ಗೇಡ್ಸ್ಕೊಂಡೆ ನೀನು ಸುಮ್ಕಿರು. ನೀನು ಒಳ್ಳೆ ಮೈನು ಒಳ್ಳೇದೇ, ನಿನ್ನ ಮಗಳು ಒಳ್ಳೆ ಒಳ್ಳೆಯ. ನೀನು ಯಾಕೆ ಮಾತಾಡ್ಬೇಕಾಗಿತ್ತು? ಕಾಳಿ ಕುಟೆ ಕವ ಮಾತಾಡ್ಬೇಕಾಗಿತ್ತು? ಮಗಳಿಗೆ ಸಾಪ ಧೂಪ ಹಾಕಾರ ಮಕ್ಕಳು ಏನೇ ಮಾಡಲಿ ಅವು ನಮ್ಮ ಮಕ್ಕಳೇ. ಅವಕ್ಕೆ ಸಾಪ ಧೂಪ ಹಾಕಿ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಯಾರು ಕಣ್ಣಲ್ಲಿ ನೋಡಬೇಕು? ನೀನೇ ತಾನೇ ಕಣ್ಣಲ್ಲಿ ನೋಡಬೇಕು. ಅವೆಲ್ಲ ಮಾತ್ಗಳು ಒಳ್ಳೆವಾ. ಅಯ್ಯೋ ನನಗೆ ಏನು ಕೇಳ್ಬತ್ತೋ ಏನೋ, ನನಗೆ ಸುಮ್ಕಿರಕ ಒಂದು ಗೊತ್ತಾಗಿಲ್ಲ ಕನಕ. ನನಗೆ ಮಾತಾಡ್ಬಿಟ್ಟೆ ಇವತ್ತು ನೋಡಕ್ಕ ಪಾಪ. ನಿಜಕ್ಕೂ ಶಿವಮ್ಮನ ಮನೆ ಇಲ್ಲ ಅಂದರೆ ನಾನು ಯಾವತ್ತೋ ಹೋಗಿ ನಾನು ಕೆರೆಗೆ ಬಿದ್ದು ಬಿಡ್ಬನು ಇರ್ತಿದ್ದಿಲ್ಲ. ನಾನು ಕೆರೆಯ ಬಾವಿಗೂ ಬೀಳೋದ ಅಂತಾನೆ ಅನ್ಕೊಂಡಿದ್ದೆ. ಹಾಳು ಮನೆ ಜೀವ ಹೆದರಿಕೆ ಆಯ್ತದೆ ಬೀಳಕ್ಕೂ. ಅಯ್ಯೋ ದೇವ್ರು ಕೊಟ್ಟಿದ್ದ ಜೀವ ಒಂದೇ ಸತಿ ಕಳ್ಕೊಬೇಕಲ್ಲ ಅಂದ್ಬಿಟ್ಟು ಸುಮ್ಮನೆ ಅದೇ. ಪಾಪ ಶಿವಮ್ಮನ ಹೋಗಿತ್ತು, ಹೋಗ್ಬಿಟ್ಟು ನಾನು ಸ್ವಾಸ್ಕೆ ಮಾತಾಡ್ಬಿಟ್ಟು ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬತ್ತಂತೆ. ಅತ್ತಿಂದ ಯಾವ ಸುದ್ದಿನೂ ಇಲ್ಲ. ಬಂದ್ರು ಬತ್ತಳಾಕು, ಹೋದ್ರು ಹೋಯ್ತಳಾಕು, ನನಗೆ ಲೆಕ್ಕಕ್ಕೂ ತಗೊಳಕಿಲ್ಲ, ಏನೂ ಇಲ್ಲ ನನ್ನ ಕತೆ. ಏನು ಮಾಡಿರಿ ಎಷ್ಟು ದಿವಸ ಅಂತ ಇರಕ್ಕದ್ದು ಪಾಪ ಇಲ್ಲಿ ಅವ್ರಿಗೆ ತೊಂದರೆ ತಗೊಂಡು ಕೊಟ್ಕೊಂಡು ಯಾರು ತೊಂದರೆ ಅನ್ನಕ್ಕೆ ಬಂದಿದ್ರು ಸುಮ್ಮನೆ ಇರ್ತಾಯಿ. ಅಯ್ಯೋ ಏನು ಉಣ್ಬಾರ್ದು ಉಣ್ಕತ್ತಿದ್ದವ, ಅರ್ಮುದೆ ಇಟ್ನು ಉಣ್ಣಕ್ಕಿಲ್ಲ. ಒಂದು ಮೂರು ಕಿಕ್ಕಸ್ಕೊತಾಳೆ, ಅದನ್ನು ಉಂಡ್ರು ಉಂಡ್ಲು ಉಂಡ ಕೈ ತೊಳ್ಕೊತಾಳೆ. ಅಯ್ಯೋ ಸರಿ ಊಟನೂ ತಿನ್ನಕ್ಕಿಲ್ಲ, ಏನು ಉಣ್ಣಕ್ಕೆ ಅಚ್ಚುಕಟ್ಟಾಗಿ ಉಣ್ಕ ತಿನ್ಕೊಂಡಿರಕ ಏನು ಹಾಕಿಲ್ಲ, ಎಲ್ಗೂ ಬಿಟ್ಟು ಹೋಯ್ಕಿಲ್ಲ. ಬತ್ತಾನಂತೆ ನಿನ್ನ ಮಗ ನೀನು ಕರ್ಕೊಂಡು ಹೋಗ್ದಾನೆಯ. ನಿನ್ನ ಮನೇಲಿ ನೀನು ಬಾಳ್ದಾನೆ, ಇನ್ನೆಲ್ಲಿ ಬಾಳಿಯ ನೀನು? ಎಲ್ಲಿದ್ಯಾಕ ನೀನು? ಎಷ್ಟೇ ಆದ್ರೂ ಅಲ್ಲೇ ಇರಬೇಕು ನೀನು, ಸರಿಯಾಕ? ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ ನೀನು, ನಾನು ಹೇಳೋಕೆ ಕೇಳುವಕ. ಸುಮ್ಮನೆ ನೆಮ್ಮದಿ ಕಾಲ ಕಳ್ಕೊಂಡಿರೋದು ಕಲಿ. ಅಯ್ಯೋ ಏನವ ಮಾಡಿಯೇ, ಏನು ಮಾಡಿಯೇ, ಎಲ್ಲ ಹಣೆ ಬರ ನೋಡೋಣ. ಆ ಭಗವಂತ ಎಲ್ಲಿ ಗಂಟ ನನ್ನ ಗೋಳುದನ್ನು ಉಯ್ಲಿ ನೋಡ್ತೀನಿ. ಹೆಂಗೋ ದೇವ್ರದಲ್ಲಿ ನನ್ನ ಮಗನಿಗೊಂದು ಒಳ್ಳೆ ಜ್ಞಾನ ಕೊಟ್ಟು ನಮ್ಮ ಮಗುನ ನೋಡ್ಕೋಬೇಕು ಅಂತ ಅವ್ನ ಮನ್ಸಲ್ಲಿ ಬಂದ್ಬಿಟ್ರೆ ನನಗೆ ಅಷ್ಟೇ ಸಾಕು. ಇದೊಂದು ಸತಿ ಹೋಗಿ ಸೇರ್ಕೊಳ್ಳೋಗಂಟ ಅಷ್ಟೇ. ಆಮೇಲೆ ನನ್ನ ಶ್ವಾಸನೂ ನೋಡ್ಕೊತೀನಿ, ನನ್ನ ಮಗಿನೂ ನೋಡ್ಕೊತೀನಿ, ನಾನು ಎಲ್ಲರೂ ನನ್ನ ಗಂಡನೂ ನೋಡ್ಕೊಂಡು ನಾನು ಹೆಂಗೋ ಕಾಲ ಕಳಿತೀನಿ. ಬಂದು ಕರ್ಕೊಂಡು ಹೋಗ್ಬಿಟ್ರೆ ಸಾಕು ಕಣವ, ಬಂದು ಕರ್ಕೊಂಡು ಹೋಗ್ಬಿಟ್ರೆ ಸಾಕು. ಏನು ಮಾಡನೆ, ಸಾಯಕ್ಕೂ ಮನ್ಸಿಲ್ಲ, ಬದುಕಕ್ಕೂ ಮನ್ಸಿಲ್ಲ. ಹಿಂಗೆ ಹಾಕುತ್ತದೆ ಕಣ್ಬುಂಡಕ್ಕ, ಹಿಂಗೆ ಹಾಕುಂತದೆ. ಅಳಿ ಮೈಯ ಬಂದಿತ್ತಾ? ಅವಳಿ ಮೈನೂ ಬಂದಿಲ್ಲ, ಯಾವನು ಬಂದಿಲ್ಲ. ಅವ್ರಿಗೊಂದು ವರ್ಷ ಆಯ್ತಲ್ಲ ನಾನು ಬಂದು, ಎಷ್ಟೊತ್ತು ಕಡ್ದೋದ್ರು ಅನ್ನಂಗಿತ್ತು ಮನ್ಸಲ್ಲಿ, ಹೆಂಗೋ ಯಾರು ಗೊತ್ತವ. ಅದೇ ಕಂಗಂದಿ ನೀನು ಹಳಿ ಮೈಯ ಅಂತೇವನಲ್ಲ ಕಣ್, ಸುಮ್ ಕೂತ್ಕೋ. ನೀನು ಯಾಕೆ ಹಂಗೆ ಮಾತಾಡಿಯೇ ನೀನು? ಓ ನೀನು ಚೆನ್ನಾಗಂತೀಯೇ ಬಿಡು, ನೀನು ಹಳಿ ಮೈಯ ಅಂತೇವನವ. ಒಳ್ಳೆಯವನು ಕಂತಾಯಿ, ಒಳ್ಳೆಯವನು ಪಾಪ, ದೇವ್ರಂತ ಮನ್ಸ. ಅದೇ ಕಿಲ್ದೋದೆಲ್ಲ ಅನ್ಬೇಕು. ಯಾವ ಒಳ್ಳೆನೋ ಏನೋ ಕಾಣೆ ಕನಕ ಕಾಣೆ.
ಈಗ ಆಗಿದಾಯ್ತು. ನಿನ್ನ ಮಗ ಬಂದು ಕರೆದ್ರೆ ಹೋಗಿ ನಗ್ನಗಿತವೆ. ನಿನ್ನ ಸೊಸೆ ಮೊಮ್ಮಗಿನ ನೋಡ್ಕೊಂಡು ಅಚ್ಚುಕಟ್ಟಾಗಿ ನಿನ್ನ ಮಗನ ಕೂಟೆ ಮಾತಾಡ್ಕೊಂಡು ನಿನ್ನ ಗಂಡನ ಕೂಟೆ ಚಂದಾಗಿರೋಗು ಹೋಗಿ. ಏನು ಬದುಕು ಬಾಳಿಲ್ವಾ? ಎಲ್ಲ ಬೇಕಾದಂಗಿದ್ದದಂತಲ್ಲ, ಅಚ್ಚುಕಟ್ಟಾಗಿ ಇರೋಗು ಹೋಗಿ. ನಿನ್ಗೇನು ಕಮ್ಮಿ ಆಗಿದ್ದದು? ನೀನು ನಿರ್ನಾರ್ಥಕ್ಕೆ ಹಿಂಗೆ ಮಾಡ್ಕೊಂಡಿದ್ಯಾ ಅಷ್ಟು ಬಿಟ್ರೆ ಇನ್ನೇನು ತೊಂದರೆ ಆಗಿದ್ದದು? ಯಾರು ತೊಂದರೆ ಕೊಟ್ಟಿದಾರ ನಿನಗೆ? ಇರತ್ತವ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಕಾಲ ಕಳೆದಾನೆ ಬಿಟ್ಟು ನೀನು ಮಗಳನ್ನ ಹಚ್ಕೊಂಡು ನೀನು ಮನೆ ಬಿಟ್ಟು ಬಂದಿದ್ಯಲ್ಲ, ಸರಿಯಾ ನೀನು? ಈಗ ನಿನ್ನ ಮಗ ಬರೋಕಿಲ್ಲ ಅಂತ ಅನ್ನಕ್ಕೆ ನೀನು ಮಾಡಿದ ಕೆಲಸ ಸರಿಯಾ? ಬೋಸ್ರಿ ಅನ್ನೋದು ಕರ್ನಾಗೆ ಬೆಣ್ಣ ನೋಡ್ಕೊಳ್ದಂಗೆ ಕರೆದು ಬಂದ್ಬಿಟ್ಟೆ. ಇಲ್ಲಿ ಎತ್ತು 1.5 ತಿಂಗಳಾಗದೆ, 2 ತಿಂಗಳು, 1.5 ತಿಂಗಳು, 2 ತಿಂಗಳು ಗಂಟ್ಲು ಆಗದೆ ಹೋಗಿ ನೋಡಿದ್ಯಾಕ? ಯಾರ್ಯಾದ್ರು ಒಂದು ನ್ಯಾಯ ಇರಬೇಕು, ಏನು ಎರಡೆರಡು ನ್ಯಾಯ ಮಾಡೋಕ್ಕದ? ಹಂಗೆ ಆಯಿತು, ತಪ್ಪು ನಿನ್ನಲ್ವ ಅದೇ, ಸುಮ್ಮನೆ ಯಾಕೆ ತಲೆಗೆಡ್ಸ್ಕೊಂಡಿಯೇ? ಸುಮ್ಮನಿರು. ತಪ್ಪು ನಂದೇ ಕನಕ, ನಂದೇ ತಪ್ಪು ನಂದೇ. ಏನು ಮಾಡಿ ಸದ್ಯ ಕರೆಯಕ್ಕೆ ಬಂದ್ಬಿಡು ಸಾಕು ಕನಕ, ಹೊಂಟೋಯ್ತೀನಿ. ನೀನು ಯಾವ ಕೈ ಎಲ್ಗೂ ಬರೋಕಿಲ್ಲ, ಯಾವ ಮಗಳು ಮನು ಬೇಡ, ಯಾರ ಮನು ಬೇಡ ಕಣವ. ನಾನು ಹೆಂಗೋ ನನ್ನ ಮನೇಲಿ ನಾನು ಇದ್ಬಿಡ್ತೀನಿ. ನನ್ನ ಮಗನೂ ನನ್ನ ಗಂಡ ಬಂದು ಕರ್ಕೊಂಡು ಹೋಗ್ಬಿಟ್ರು ಸಾಕು ನನ್ನ. ಬತ್ತಾರ ಬತ್ತಾರ ಸುಮ್ಕಿರು, ಬರ್ದಾನೆ ಎಲ್ಗೆ ಹೋದರು ಬತ್ತಾರ ಸುಮ್ಕಿರು, ಯತ್ನೆ ಮಾಡಬೇಡ, ಬತ್ತಾರ ಸುಮ್ಕಿರಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.